ನಮ್ಮ ಇತಿಹಾಸವನ್ನು ತಿರುಚಿ ನಮ್ಮ ರಾಜಕೀಯ ಪಕ್ಷಗಳು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅದಕ್ಕೇನು ಹೇಳ್ತೀರಾ ಸರ್ ತಾವು?
ಒಂದು ಉದಾಹರಣೆ ಕೊಟ್ಟು ಹೇಳಿ, ಇಂಥ ವಿಷಯ ಹಿಂಗೆ ತಿರ್ಚಿದ್ರು ಅಂತ.
ಇದೇ ರಾಮ ಮಂದಿರನೇ ಅಂತ ಹೇಳ್ಕೊಳ್ಳಿ.
ಏನು ತಿರ್ಚಿದ್ರು?
ರಾಮ ಮಂದಿರ ಇತ್ತು ಅಂತ ಒಬ್ಬರು, ಮಸೀದಿ ಅಂತ ಇತ್ತು ಅಂತ ಒಬ್ಬರು,
ಇತಿಹಾಸದಲ್ಲಿ ಏನಿತ್ತು ಅನ್ನೋದರ ಬಗ್ಗೆ ನಾವು ರಾಜಕೀಯ ಪಕ್ಷಗಳು ಹೆಂಗ್ರಿ ಅಥಾರಿಟಿ ಆಗ್ತಾರೆ?
ಅದೇ ದುರುಪಯೋಗ ಪಡಿಸ್ಕೊಂಡು ನಾನಾ ರೀತಿಲಿ ಎಲ್ಲ ದಂಗೆ ಗಲಭೆ
ಆಗಬಾರ್ದು. ಯಾಕಾಗಬೇಕು?
ಆಗಬಾರ್ದು,
ಅಲ್ಲ, ಒಂದು ನಿಮಿಷ, ಯಾಕಾಗಬೇಕು ದಂಗೆ ಗಲಭೆ?
ಅದು ಮಾಡ್ತಾ ಇದ್ದಾರಲ್ಲ ರಾಜಕಾರಣಿ. ದುರ್ ಅದೇನೇ ಇತಿಹಾಸನ ದುರುಪಯೋಗ ಪಡಿಸ್ಕೊಂಡು
ಯಾಕೆ ಆಗಬೇಕು ಅಂತ ಕೇಳ್ತೀನಿ ನಾನು ಸರ್. ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ. ದಂಗೆ ಆಗೋದಕ್ಕೆ ಮಿನಿಮಮ್ ರಿಕ್ವೈರ್ಮೆಂಟ್ ಏನು ಗೊತ್ತಾ? ಪರಸ್ಪರ ವಿರೋಧ ಮನಸ್ಥಿತಿಯವರು ಇಬ್ಬರು ಇರ್ಬೇಕಲ್ಲಿ. ಅದು ಮಿನಿಮಮ್ ರಿಕ್ವೈರ್ಮೆಂಟ್ ಒಂದು ದಂಗೆಗೆ. ಪರಸ್ಪರ ವಿರೋಧ ಮನಸ್ಥಿತಿ ಯಾಕೆ ಬಂತು ಅಷ್ಟೇ ಪ್ರಶ್ನೆ ಇರೋದು. ಈಗ ಸೋಮನಾಥ ದೇವಾಲಯದ ಮರು ನಿರ್ಮಾಣ ಏನಾರು ದಂಗೆ ಆಯಿತಾ?
ಹಂಗೆ ಇಲ್ಲ.
ಭಿನ್ನಾಭಿಪ್ರಾಯ ಆಯ್ತಾ ಏನಾರು? ಯಾಕೆ?
ಮತ್ತು ಇದ್ರಲ್ಲಿ ಯಾಕೆ ಬಂತು, ಅಯೋಧ್ಯೆಯಲ್ಲಿ ಯಾಕೆ ಬಂತು?
ಯಾಕಂದ್ರೆ ಅಲ್ಲಿ ಮಸೀದಿ ಇರಲಿಲ್ಲ, ಅಲ್ಲಿ ಬೀಳಿಸಿ ಹೋಗ್ಬಿಟ್ಟಿದ್ರು ಅಷ್ಟೇ. ಇಲ್ಲಿ ಬೀಳಿಸಿದ್ರ ಮೇಲೆ ಮಸೀದಿ ಕಟ್ಟಿದ್ದಕ್ಕಾಯಿತು. ಸ್ಪೇನಿನ ಮೇಲೆ ಇಸ್ಲಾಮಿಕ್ ದಾಳಿಗಳಾದಂಥ ಸಂದರ್ಭದಲ್ಲಿ ಎಲ್ಲ ಚರ್ಚ್ಗಳನ್ನು ಮಸೀದಿ ಮಾಡಿದ್ರಪ್ಪ. ಇಸ್ಲಾಮಿಕ್ ದಾಳಿಕೋರರನ್ನ ಸ್ಪೇನ್ನಿಂದ ಓಡಿಸಿದ ಮೇಲೆ ಅವರು ವಾಪಸ್ ಎಲ್ಲ ಮಸೀದಿಗಳನ್ನು ಚರ್ಚ್ ಮಾಡ್ಕೊಂಡ್ರು. ದಂಗೆ ಆಯ್ತಾ ಅಲ್ಲೇನಾರು?
ಅಲ್ಲ, ಕೆಲವು ಇತಿಹಾಸಗಳನ್ನೇ
ಹಾಗಿಯಾ ಸೋಫಿಯಾ ಚರ್ಚು ಹೌದು. On a single order, no Supreme Court, Archaeological Survey of ಏನೋ that nation ಏನೂ ಇಲ್ಲ. ಹಾಗಿಯಾ ಸೋಫಿಯಾ ಚರ್ಚ್ ಗೌರ್ಮೆಂಟ್ ಬದಲಾಯಿತು, ನಾಳೆಯಿಂದ ಈ ಚರ್ಚ್ ಅಲ್ಲ ಇದು ಮಸೀದಿ ಅಂದರು. ದಂಗೆ ಆಯ್ತಾ ಅಲ್ಲಿ? ಯಾಕೆ ಇಲ್ಲ ಯಾಕಾಗತ್ತೆ?
ಅದು ಇಲ್ಲಿ ಏಕಾಗುತ್ತೆ ಅನ್ನೋದು ಅದೇ ಪ್ರಶ್ನೆ.
ಯಾಕಾಗತ್ತೆ? ನಿಮ್ಗೆ ಉತ್ತರ ಗೊತ್ತು.